ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Kanaka jewellery. ನಾನಿವತ್ತು ಪ್ರೆಸೆಂಟ್ ಮಾಡ್ತಾ ಇರೋದು ನಮ್ಮ ಶಾಪಲ್ಲಿ ಯಾವ್ಯಾವ ರೀತಿಯಾದ ಯಾವ ಡಿಸೈನಲ್ಲಿ ನಿಮಗೆ ಪಂಚಲೋಹ ಮಾಂಗಲ್ಯ ಚೈನ್ಗಳು ಸಿಗ್ತವೆ ಅಂತ ಹೇಳಿ ನಾನಿವತ್ತು ನಿಮಗೆ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದಲ್ಲ, ಈ ಒಂದು ಡಿಸೈನ್ ನಿಮಗೆ ಅಂಜಲಿ ಕಟಿಂಗ್ ಅಂತ ಹೇಳ್ತಾರೆ. ಇದೆಲ್ಲ ನೀವು ಗೋಲ್ಡಲ್ಲಿ ನೋಡೇ ಇರ್ತೀರ, ಎಲ್ರಿಗೂ ಗೊತ್ತೇ ಇರುತ್ತೆ. ಈ ಡಿಸೈನ್ ನಿಮಗೆ ಪೈಪಿಂಗಲ್ಲಿ ಬಂದಿರುತ್ತೆ. ಮತ್ತು ನೋಡ್ತಾ ಇರ್ಬೋದಲ್ಲ, ಇದು ಬಂದು ನಿಮಗೆ 5+1 ಬಂದಿರುತ್ತೆ. ಈ ಡಿಸೈನ್ ನಿಮಗೆ 5+1 ಇರುತ್ತೆ, ಸಿಂಗಲ್ ಬಿಟ್ಟ ಆಗಿರುತ್ತೆ. ಇದು ಬಂದು ನಾನಿವತ್ತು ಈಗ ಪ್ರೆಸೆಂಟ್ ಮಾಡ್ತಾ ಇರೋದು 24 ಇಂಚಸಲ್ಲಿ ಶೋ ಮಾಡ್ತಾ ಇರೋ ಅಂಥದ್ದು. 24 ಇಂಚಸ್ಸು ಯಾರೆಲ್ಲ ತೊಗೋಬೋದು ಅಂತಂದರೆ ಸ್ವಲ್ಪ ತಿನ್ನಿರೋರು ಅಥವಾ ಶಾರ್ಟ್ ಇರೋರು ಈ ಒಂದು 24 ಇಂಚಸ್ ತೊಗೊಂಡ್ರೆ ಸರಿ ಹೋಗುತ್ತೆ. ತುಂಬ ಹೈಟು ಪರ್ಸ್ನಾಲಿಟಿ ಇದ್ದರು ಸ್ವಲ್ಪ ಅಂಥವ್ರಾದರೆ 30 ಇಂಚಸ್ನ ಬೈ ಮಾಡಬೇಕಾಗತ್ತೆ. ಇದು ಬಂದು ನಿಮಗೆ 5+1 ಆಗಿರುತ್ತೆ. ಇದು 5 ಲೋಹದಿಂದ ಮಾಡಿರೋ ಅಂಥ ಪಂಚಲೋಹ ಚೈನು. ಅದ್ರ ಮೇಲೆ ನಿಮಗೆ 5 mmದು ಗೋಲ್ಡ್ ಪಾಲಿಷ್ ಮಾಡಿರ್ತಾರೆ. ನೋಡಿ, ಸೇಮ್ ಗೋಲ್ಡೇ ಅನ್ಕೋಬೇಕು, ಆ ಟೈಪಲ್ಲಿ ಬರುವಂಥ ಒಂದು ಪಂಚಲೋಹ ಚೈನ್ ಆಗಿರುತ್ತೆ. ಇನ್ನು ಈ ಬ್ಯಾಕಲ್ಲಿ ಹೇಳೋದಾದರೆ ನಿಮಗೆ ಗೋಲ್ಡಲ್ಲೆಲ್ಲ ಏನು ಕೊಂಡಿ ಮಾಡಿಸಿರ್ತಾರೆ ಸೇಮ್ ಅದೇ ರೀತಿಯಾಗಿ ಹ್ಯಾಂಡ್ ಮೇಡಲ್ಲಿ ಮಾಡಿಸಿರೋ ಅಂಥದ್ದು. ಇದು ಎಷ್ಟು ಲೆಂತ್ ಬರುತ್ತೆ 24 ಅಂತ ಹೇಳಿದರೆ ನಿಮಗೆ ಇಷ್ಟು ಲೆಂತ್ ಬರುತ್ತೆ ನೋಡಿ. ನಾವು ಹೈಟು ಪರ್ಸ್ನಾಲಿಟಿ ಇರೋರ್ಗಾದರೆ ಇಷ್ಟೇ ಬರೋದು, ಸ್ವಲ್ಪ ಶಾರ್ಟ್ ಆಗಿರೋರ್ಗಾದರೆ ಇದು ಸರಿ ಹೋಗುತ್ತೆ, ಇದು ಲೆಂತ್ ಕರೆಕ್ಟ್ ಆಗುತ್ತೆ. ಬಟ್ ಹೈಟು ಪರ್ಸ್ನಾಲಿಟಿ ಇರೋರ್ಗಾದರೆ ಇದು 30 ಇಂಚಸ್ ಲೆಂತೇ ಬೇಕಾಗುತ್ತೆ. ಇದು ಬಂದು 30 ಇಂಚ್ ಲೆಂತಿ ಬರುವಂತಹ ಒಂದು ಮಾಂಗಲ್ಯ ಚೈನು. ಇದು ಬಂದು 10+1 ಆಗಿರುತ್ತೆ. ಇದು ನೋಡಿ, 10+1, 10+1ಗೂ 5+1ಗೂ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಇದು ಏನಿದೆ, ಇದು ಇಲ್ಲಿಂದ ನಿಮಗೆ ಇದು 5 ಬರುತ್ತೆ, ಇದರಲ್ಲಿ ಇದು ನಿಮಗೆ ಇಲ್ಲಿಂದ ಇಲ್ಲಿಗೆ 10 ಬರುತ್ತೆ. 10+1 ಅಂದರೆ ಲೆಂತ್ ಅಷ್ಟೇ ಡಿಫ್ರೆನ್ಸ್ ಇರುತ್ತೆ ಇದರಲ್ಲಿ. ಇದು ಬಂದು ಸೇಮ್ ಸೈಜಲ್ಲಿ ನಿಮಗೆ 2 ಎಳೆ ಲೈನಲ್ಲಿ ನಿಮಗೆ 30 ಇಂಚಸ್ ಲೆಂತಿ ಬರುವಂತಹ ಒಂದು ಮಾಂಗಲ್ಯ ಚೈನ್ ಐತೆ. ಇದರಲ್ಲೂ ಕೂಡ ಇದು ಎರಡು ಎಳೆಯದಾಗಿರೋದ್ರಿಂದ ಇದಕ್ಕೂ ನಿಮಗೆ ಬ್ಯಾಕ್ಸ್ಗೂ ಇದ್ದೇ ಇರುತ್ತೆ. ಸೊ ಇದು 30 ಇಂಚಸ್ಸು ನೀವು ಹೈಟು ಪರ್ಸನಾಲಿಟಿ ಇರೋರು ಒಂದು 75+ ಇರೋರು ಆರಾಮಾಗಿ ಇದನ್ನು ಬೈ ಮಾಡ್ಬೋದು. ಇದು ಲೆಂತ್ ಎಷ್ಟು ಬರುತ್ತೆ ಅಂತ ಹೇಳೋದಾದರೆ ಇಷ್ಟು ಲೆಂತ್ ಬರುತ್ತೆ, ಇಷ್ಟು ಲೆಂತ್ ಬರುತ್ತೆ. ಇದೆಲ್ಲ ನಮ್ಮ ಹೈಟ್ ತಕ್ಕನಾಗಿ ಇದು ಸರಿ ಹೋಗುತ್ತೆ. ಇದು ಇದರಲ್ಲಿ ನಿಮಗೆ 30 ಇಂಚಸಲ್ಲಿ ನಿಮಗೆ 10+1 ಸಿಗುತ್ತೆ, ಮತ್ತು 5+1 ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ ಮೇಲೆ ಬರೋ ಅಂತ ನಮ್ಮ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ನಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಇನ್ಸ್ಟಾಗ್ರಾಮ್ ಪೇಜಲ್ಲಾದರೂ ಹೋಗಿ ಚೆಕ್ ಮಾಡಿ ಬೈ ಮಾಡ್ಬೋದು. ಇಲ್ಲ ನಾನು ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ತೀನಿ ಅಂದರೆ ಡೆಫಿನೆಟ್ಲಿ ಶಾಪಿಗೆ ವಿಸಿಟ್ ಮಾಡ್ಬೋದು. 10+1 ಆದರೂ ತೊಗೋಬೋದು, ಇಲ್ಲಾಂದರೆ 5+1 ಆದರೂ ತೊಗೋಬೋದು. ಎರಡು ಸಿಂಗಲ್ ಬಿಟ್ಟಲ್ಲೇ ಬಂದಿರುತ್ತೆ, ಬಟ್ ಲುಕ್ಕಿಂಗ್ ವೈಸ್ ಎರಡೂ ಚೆನ್ನಾಗಿರುತ್ತೆ.
ಇನ್ನು ನೆಕ್ಸ್ಟ್ ಬಂದು ನಿಮಗೆ ಮೀಡಿಯಮ್ ಸೈಜಲ್ಲಿ ಸಿಂಗಲ್ ಬಿಟ್ಟಲ್ಲೇ ಇದು 10+1ನಲ್ಲಿ ಮೀಡಿಯಮ್ ಸೈಜ್ ಇರುತ್ತೆ. ಇದಕ್ಕಿಂತ ಸ್ವಲ್ಪ ದಪ್ಪ ಇರುತ್ತೆ ನೋಡಿ. ಈ ಚೈನ್ಗಿಂತ ಇದು ಒಂದೆಳೆ ದಪ್ಪ ಇರುತ್ತೆ. ನೋಡ್ತಾ ಇರ್ಬೋದಲ್ಲ, ಇದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಬರುತ್ತೆ ಅಂತ ಹೇಳಿದರೆ, ಇದು ಸ್ವಲ್ಪ ಮೀಡಿಯಮ್ ಸೈಜ್ ಬರುತ್ತೆ, ಇದು ಸ್ಮಾಲ್ ಸೈಜ್ ಬರುತ್ತೆ. ನಿಮ್ಗೆ ಸ್ಮಾಲ್ ಆದರೂ ತೊಗೊಳ್ಳಿ, ಇಲ್ಲಾಂದರೆ ಮೀಡಿಯಮ್ ಸೈಜ್ ಆದರೂ ತೊಗೊಳ್ಳಿ, ಯಾವುದಾದ್ರೂ ತೊಗೋಬೋದು ನೋಡಿ. ಇದಕ್ಕೂ ಕೂಡ ನಿಮಗೆ ಬ್ಯಾಕಲ್ಲಿ ನಿಮಗೆ ಗೋಲ್ಡಲ್ಲಿ ಟೈಪ್ ಏನು ಮಾಡಿಸ್ತೀವಿ ಅದೇ ರೀತಿ ಕೊಂಡಿ ಬರುತ್ತೆ. ಫಿನಿಶಿಂಗ್ ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಹ್ಯಾಂಡ್ ಮೇಡ್ ಚೈನ್ಗಳಾಗಿರುತ್ತೆ. ಸೇಮ್ ಗೋಲ್ಡ್ ಟೈಪಲ್ಲೇ ಬರುವಂತಹ ಒಂದು ಪ್ರೀಮಿಯಂ ಕ್ವಾಲಿಟಿ ಆದಂಥ ಪಂಚಲೋಹ ಚೈನ್ ಆಗಿರುತ್ತೆ. ಇದೆಲ್ಲ ನಿಮಗೆ 2 ಇಯರ್ಸ್ ವ್ಯಾರಂಟಿ ಬರುವಂತಹ ಪಂಚಲೋಹ ಚೈನ್ಗಳು. ಇದರಲ್ಲಿ ನೋಡ್ತಾ ಇರ್ಬೋದಲ್ಲ, ಇದರಲ್ಲೆಲ್ಲ ಗೋಲ್ಡಲ್ಲೆಲ್ಲ ಏನು ಮಾಡಿಸ್ತೀವಿ ಅದೇ ಸೇಮ್ ಟೈಪಲ್ಲಿ ಬರುತ್ತೆ ನೋಡಿ. ಇದು ನೋಡ್ತಾ ಇದ್ರೆ ಅನ್ಕೋಬೇಕು ನಾವು ಇದು ಚಿನ್ನದ್ದೇ ಅಂತ ಅನ್ನೋ ಫೀಲ್ ಕೊಡುವಂಥ ಒಂದು ಮಾಂಗಲ್ಯ ಚೈನ್ಗಳಾಗಿರುತ್ತೆ. ಇದು ಡಬಲ್ ಎಳೆಯಲ್ಲಿ ನಿಮಗೆ ಈ ಥರ ಸಿಂಗಲ್ ಬಿಟ್ಟು ಸಿಗುತ್ತೆ, ಇಲ್ಲ ಅಂದರೆ ಈ ಥರ ನೋಡಿ. ಇದು ಬಂದರೆ ಡಬಲ್ ಬಿಟ್ ಅಂತ ಹೇಳ್ತಾರೆ, ಇದಕ್ಕೆ ಸಿಂಗಲ್ ಬಿಟ್ ಅಂತ ಹೇಳ್ತಾರೆ. ನಿಮಗೆ ಡಬಲ್ ಬಿಟ್ಟಲ್ಲಿ ಬೇಕು ಅಂದರೆ ಡಬಲ್ ಬಿಟ್ಟಲ್ಲಿ ಜಾಯಿನ್ ಮಾಡಿಕೊಡ್ತೀವಿ, ಡಬಲ್ ಎರಡು ಎಳೆ ಮಾಡಿಸ್ಕೊಡ್ತೀವಿ. ಇಲ್ಲ ಸಿಂಗಲ್ ಬಿಟ್ಟಲ್ಲಿ ಬೇಕಂದರೆ ಸಿಂಗಲ್ ಬಿಟ್ಟಲ್ಲಿ ಮಾಡಿಸ್ಕೊಡ್ತೀವಿ. ಇದು ನೋಡಿ ವೇರ್ ಮಾಡಿದ್ರೆ ಎಷ್ಟು ಬರುತ್ತೆ ಅಂತ ಹೇಳಿದ್ರೆ ಈ ಥರ ಬರುತ್ತೆ. ಲುಕ್ಕಿಂಗ್ ವೈಸು ಈ ಥರ ಕಾಣಿಸುತ್ತೆ, ಇಷ್ಟು ದಪ್ಪ ಕಾಣಿಸುತ್ತೆ. ಇಷ್ಟು ಸ್ವಲ್ಪ ದಪ್ಪ ಲೈಕ್ ಮಾಡೋರು ಆರಾಮಾಗಿ ಇದನ್ನು ಬೈ ಮಾಡ್ಬೋದು. ನೆಕ್ಸ್ಟ್ ಬಂದು ನಿಮಗೆ ಡಬಲ್ ಬಿಟ್ಟಲ್ಲಿ ಶೋ ಮಾಡ್ತಾ ಇರೋ ಅಂಥದ್ದು. ಇದು ಬಂದು ಸಿಂಗಲ್ ಎಳೆಯಲ್ಲಿ ಈಗ ಪ್ರೆಸೆಂಟ್ ಇರೋದ್ರಿಂದ ಜಸ್ಟ್ ಅದನ್ನೇ ನಾನು ಶೋ ಮಾಡ್ತಾ ಇರೋಂಥದ್ದು. ಸೈಜ್ ಬಂದು ನಿಮಗೆ ಮೀಡಿಯಮ್ ಸೈಜಲ್ಲಿರುತ್ತೆ ನೋಡಿ. ಇದೆಲ್ಲ ಸಿಂಗಲ್ ಬಿಟ್ಟು, ಸಿಂಗಲ್ ಬಿಟ್ಟಲ್ಲಿ ನಿಮಗೆ 10+1 ಇರುತ್ತೆ. ಲೆಂತ್ ನಿಮಗೆ ಇಲ್ಲಿಂದ ಇಲ್ಲಿಗೆ 10 ಕೌಂಟ್ ಮಾಡಿದ್ರೆ 10 ಬರುತ್ತೆ. ಸೊ ಅದ್ರ ಬೇಸಸ್ ಮೇಲೆ ನಾವು 10+1 5+1 ಅಂತ ಹೇಳೋದು. ಇದು ನೋಡಿ ಡಬಲ್ ಬಿಟ್ಟು, ಬಿಟ್ಟು ಅಂದರೆ ಇದು. ಇದರಲ್ಲಿ ನಿಮಗೆ ಸಿಂಗಲ್ ಬಿಟ್ಟು ಸಿಗುತ್ತೆ ನೋಡಿ. ಇದು ಬಂದು ನಿಮಗೆ ಸಿಂಗಲ್ ಬಿಟ್ ಆಗಿರುತ್ತೆ, ಇದು ಬಂದು ಡಬಲ್ ಬಿಟ್ ಆಗಿರುತ್ತೆ. ಲುಕ್ಕಿಂಗ್ ವೈಸು ನಿಮ್ಗೆ ಯಾವ್ದು ಬೇಕು ಅದನ್ನೇ ತೊಗೋಬೋದು ನೋಡಿ. ನೆಕ್ಸ್ಟ್ ಬಂದು ನಿಮಗೆ 5+1ನಲ್ಲಿ 30 ಇಂಚಸ್ ಲೆಂತಿ ಕೂಡ ಒಂದು ಸಿಂಗಲ್ ಚೈನ್ ಕೂಡ ಸಿಗುತ್ತೆ ನಮ್ಮಲ್ಲಿ ನೋಡಿ. ಇದು ಬಂದು 30 ಇಂಚಸಲ್ಲಿ ಸಿಂಗಲ್ ಬಿಟ್ಟು 5+1ಅಲ್ಲಿ ಸಿಗುತ್ತೆ, 5+1 ಸಿಗುತ್ತೆ, 10+1 ಸಿಗುತ್ತೆ. ಇದು ನೋಡಿ ಎರಡು ಒಂದೇ ಸೈಜು. ಇದು ನೋಡಿ, ಇದು 5+1 ಇದೆ, ಇದು 10+1 ಇದೆ. ಇದು ಡಿಫ್ರೆನ್ಸ್ ಏನು ಅಂತ ಹೇಳಿ ತೋರಿಸ್ತೀನಿ ನೋಡಿ. ಇದೀಗ ಇಲ್ಲಿಗೆ ಹಿಡ್ದಿದ್ದೀನಲ್ಲ, ಈಗ ಎರಡು ಬಿಟ್ಟು ಒಂದೇ ಕಡೆ ಕೂತಿದೆ. ಸೊ ಇದಕ್ಕೆ ಬಂದು 5+1 ಇರುತ್ತೆ, ಇನ್ನೊಂದು 10+1. ಲೆಂತು ಸ್ವಲ್ಪ ಲೈಕ್ ಮಾಡೋರು 10+1 ತೊಗೋಬೋದು. ಲೆಂತ್ ಬೇಡ ನನಗೆ ಶಾರ್ಟಲ್ಲೇ ನಮಗೆ ಬಿಟ್ಟು ಕೂರ್ಲಿ ಅನ್ನೋರು ಆರಾಮಾಗಿ ಇದನ್ನು 5+1ನಲ್ಲಿ ತೊಗೋಬೋದು. ನೀವು ಯಾವುದೇ ತೊಗೊಂಡ್ರು ಲುಕಿಂಗ್ ವೈಸ್ ತುಂಬ ಚೆನ್ನಾಗಿರುತ್ತೆ ಸಿಂಗಲ್ ಎಳೆ ತೊಗೊಳ್ಳೋರಾದರೆ ನೋಡಿ. ಸಿಂಗಲ್ ಎಳೆ ಲೆಂತ್ ಬಂದು ನಿಮಗೆ ಲೆಂತ್ ಮಾಮೂಲಿ 30 ಇಂಚಸಲ್ಲಿ ಲೆಂತಿ ಬರುತ್ತೆ. ಸಿಂಗಲ್ ಎಳೆ ಆದರೆ ಲುಕಿಂಗ್ ಈ ಥರ ಬರುತ್ತೆ ನಿಮಗೆ.
ಇದು ಬಂದು ನಿಮಗೆ 10 5+1 ಆಗಿತ್ತು. ಇದು ಬಂದು ನಿಮಗೆ 10+1 ಆಗಿದೆ. 10+1 ಅಂದರೆ ಲುಕಿಂಗ್ ಯಾವ ರೀತಿ ಬರುತ್ತೆ ಅಂತ ನೋಡಿ, ಈ ಥರ ಬರುತ್ತೆ. ಸೊ ಇದರಲ್ಲಿ ನಿಮಗೆ 24 ಮತ್ತು 30 ಇಂಚಸ್ ಎರಡೂ ಲೆಂತಲ್ಲಿ ಸಿಗುವಂಥ ಒಂದು ಮಾಂಗಲ್ಯ ಚೈನ್ಗಳು. ಈ ಒಂದು ಚೈನ್ಗಳು ನಿಮಗೂ ಯಾರಿಗಾರು ಬೇಕಾದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಇದೆಲ್ಲ ನಿಮಗೆ 2 ಇಯರ್ಸ್ ವ್ಯಾರಂಟಿ ಬರುವಂತಹ ಒಂದು ಪ್ರೀಮಿಯಂ ಕ್ವಾಲಿಟಿಲಿ ನಿಮಗೆ ಪಂಚಲೋಹ ಚೈನ್ಗಳಾಗಿರುತ್ತೆ. ಇದೆಲ್ಲ ಹ್ಯಾಂಡ್ಮೇಡ್ ಚೈನ್ಗಳಾಗಿರೋದ್ರಿಂದ ಸೇಮ್ ಗೋಲ್ಡ್ ಚೈನ್ಗಳ ಥರನೇ ಫೀಲ್ ಕೊಡೋವಂತಹ ಒಂದು ಪಂಚಲೋಹ ಮಾಂಗಲ್ಯ ಚೈನ್ಗಳಿರುತ್ತೆ. ಇದೆಲ್ಲ ನಿಮಗೆ ತುಂಬ ಚೆನ್ನಾಗಿರುತ್ತೆ looking wise. Same gold ಯಾವುದು ಅಥವಾ ಇದ್ಯಾವುದು ಅನ್ನೋದು ಕಂಡುಹಿಡಿಯೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಆ ಟೈಪಲ್ಲಿ ಮಾಡಿಸಿರೋ ಅಂಥ ಹ್ಯಾಂಡ್ಮೇಡ್ ಚೈನ್ಗಳಾಗಿರುತ್ತೆ ಇದೆಲ್ಲ. ಸೊ ಯಾರಿಗಾರ ಬೇಕಾದ್ರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಶಾಪಿಗೆ ವಿಸಿಟ್ ಮಾಡಾದರೂ ಬೈ ಮಾಡಿ. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.